ಬಿಬಿಎಂಪಿಯಲ್ಲಿ ಮತ್ತೊಂದು ಮಹಾ ಎಡವಟ್ಟು ನಡೆದಿದೆ. ಏಳ್ನೂರು ಗುತ್ತಿಗೆ ಶಿಕ್ಷಕರ ನೇಮಕದಲ್ಲಿ ಇದೆಂತ ಎಡವಟ್ಟು ಹಾಗಾದ್ರೆ? ಬಿಟಿವಿಯಲ್ಲಿ ಶಿಕ್ಷಣ ಇಲಾಖೆ ಎಡವಟ್ಟಿನ Exclusive ಸುದ್ದಿ ನಿಮ್ಮ ಮುಂದೆ ಇದೆ. ಎಡವಟ್ಟು ಮಿನಿಸ್ಟರ್ ಮಧು ಬಂಗಾರಪ್ಪ ನೋಡ್ಲೇಬೇಕಾದಂತಹ ಸುದ್ದಿ ಇದು. ಬಿಬಿಎಂಪಿ ಶಾಲೆ ಶಿಕ್ಷಕರ ನೇಮಕಾತಿ ಹೊಣೆ ಸೆಕ್ಯೂರಿಟಿ ಏಜೆನ್ಸಿಗೆ. ಸೆಕ್ಯೂರಿಟಿ ಏಜೆನ್ಸಿಗೂ ಶಿಕ್ಷಣ ಇಲಾಖೆ ನೇಮಕಾತಿಗೂ ಏನ್ ಸಂಬಂಧ? ಹೀಗಾಗಿ ಶಿಕ್ಷಕರನ್ನ ಸೆಕ್ಯೂರಿಟಿ ಏಜೆನ್ಸಿಗೆ ಸೇರಿಸಲು ಈಗಾಗಲೇ ಬಿಬಿಎಂಪಿ ಮುಂದಾಗಿದೆ ಅಂತ ಈಗಾಗಲೇ ತೀವ್ರ ವಿರೋಧಕ್ಕೆ ಕೂಡ ಕಾರಣವಾಗ್ತಾ ಇದೆ ಇದು. ಶಿಕ್ಷಣ ಇಲಾಖೆ ವಿಶೇಷ ಆಯುಕ್ತರಿಂದ ನಡೆದೋಯ್ತಾ ಹಾಗಾದ್ರೆ ಎಡವಟ್ಟು? ಐಎಎಸ್ ಪ್ರೀತಿ ಗೆಹ್ಲೋಟ್ರಂತಹ ಅಧಿಕಾರಿಗಳೇ ಹೀಗ್ ಮಾಡಿದ್ರೆ ಏನ್ ಗತಿ? ಏಳ್ನೂರು ಶಿಕ್ಷಕರ ಪೂರೈಸುವ ಹೊಣೆ ಕೊಡುವ ಮುನ್ನ ನೀವು ಆಲೋಚಿಸ್ಲಿಲ್ವಾ? ಹಾಗಾದ್ರೆ ಶಿಕ್ಷಕರ ಸೇವೆ ಪೂರೈಸಲು ಸೆಕ್ಯೂರಿಟಿ ಏಜೆನ್ಸಿಗೆ ಗುತ್ತಿಗೆ ಕೊಟ್ಟಿದ್ದೆಷ್ಟು ಸರಿ ಅಂತ ಈಗಾಗಲೇ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಮಾಜಿ ಸಚಿವ ಸುರೇಶ್ ಕುಮಾರ್ ಅವರು. ಬಿಬಿಎಂಪಿ ಹೊರಗುತ್ತಿಗೆ ಶಿಕ್ಷಕರ ಪೂರೈಸಲು ಮೂರು ಸೆಕ್ಯೂರಿಟಿ ಏಜೆನ್ಸಿಗೆ ಲೈಸೆನ್ಸ್ ಅನ್ನ ಕೊಡಲಾಗಿತ್ತು. Appu detective and security service ಮತ್ತು Detectual and security services private limited, sharp watch in wasting security services private ಲಿಮಿಟೆಡ್ಗೆ ಈಗಾಗಲೇ ಹೊಣೆ ಆಗಿದೆ. ಈ ಹಿಂದೆ ಕ್ರಿಸ್ಟಲ್ ಸಂಸ್ಥೆ ಬಿಬಿಎಂಪಿಗೆ ಶಿಕ್ಷಕರನ್ನ ಪೂರೈಸ್ತಾ ಪೂರೈಸ್ತಾ ಇತ್ತು. ಶೇಕಡ ಎಪ್ಪತ್ತೆರಡರಷ್ಟು ಫಲಿತಾಂಶ ಕೊಡಿಸುವಲ್ಲಿ ಕೂಡ ಕ್ರಿಸ್ಟಲ್ ಏಜೆನ್ಸಿ ಯಶಸ್ವಿಯಾಗಿತ್ತು. ಕ್ರಿಸ್ಟಲ್ ಏಜೆನ್ಸಿ ಕ್ಯಾನ್ಸಲ್ ಮಾಡಿದ್ದಕ್ಕೆ ಸಕರಣ ನೀಡದ ಬಿಬಿಎಂಪಿ ಬಿಬಿಎಂಪಿ ಶಿಕ್ಷಣ ಇಲಾಖೆ ಧೋರಣೆಗೆ ಈಗಾಗಲೇ ಮಾಜಿ ಸಚಿವ ಸುರೇಶ್ ಕುಮಾರ್ ಅವರು ಒಂದು ರೀತಿಯಾದಂತಹ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸುರೇಶ್ ಕುಮಾರ್ ಅವರು ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ಗಮನ ಸೆಳೆದಿದ್ದಂತಹ ಸುರೇಶ್ ಕುಮಾರ್ ಅವರು ಡಿಸೆಂಬರ್ನಲ್ಲಿ ಸೆಕ್ಯೂರಿಟಿ ಏಜೆನ್ಸಿಗಳ ಮೂಲಕ ನೇಮಕಕ್ಕೆ ಡಿಕೆ ಶಿವಕುಮಾರ್ ಕೂಡ ತಡೆಯನ್ನ ಹೊಂದಿದ್ರು. ಮತ್ತೆ ಸೆಕ್ಯೂರಿಟಿ ಏಜೆನ್ಸಿಗಳ ಮೂಲಕವೇ ಈಗಾಗಲೇ ನೇಮಕಾತಿಗೆ ಬಿಬಿಎಂಪಿ ಕೂಡ ತಯಾರಿಯನ್ನ ನಡೆಸ್ತಾ ಇದೆ.